ಜಮಖಂಡಿ ತಾಲೂಕಿನ ಬಿದರಿ ಗ್ರಾಮದಲ್ಲಿ ಘನಘೋರ ಕೃತ್ಯ. ಡೀಸೆಲ್ ಹಾಕಿ ಮಗನನ್ನು ಸುಟ್ಟು ಹಾಕಿದ ತಂದೆ ತಾಯಿ. ಸೋದರ ಮತ್ತು ತಂದೆ ತಾಯಿ ಸೇರಿ ಮಗನನ್ನು ಡೀಸೆಲ್ ಹಾಕಿ ಕೊಲೆ ಮಾಡಿದ್ದಾರೆ. ಕುಡಿದ ಮತ್ತಿನಲ್ಲಿ ದಿನನಿತ್ಯ ಮನೆಯಲ್ಲಿ ಜಗಳವಾಡುತ್ತಿದ್ದ ಸೋದರ ಮತ್ತು ತಂದೆ ತಾಯಿಯಿಂದಲೇ ಕೃತ್ಯ ಎಸಗಿದೆ. ರಜೆ ಮೇಲೆ ಬಂದಿದ್ದ ಯೋಧನಿಂದ ಸೋದರನ ಕೊಲೆ ನಡೆದಿದೆ. ರಾತ್ರಿ ಡೀಸೆಲ್ ಹಾಕಿ ಹಾಕಿ ಸುಟ್ಟು ಕೊಲೆಗೈದ ಯೋಧ ಮತ್ತು ತಂದೆ ತಾಯಿ. ಬಿದರಿ ಗ್ರಾಮದ ತೋಟದ ಮನೆಯೊಂದರಲ್ಲಿ ನಡೆದಂಥ ಈ ಘಟನೆ ಇಂದು. ಅನಿಲ್ ಪರಪ್ಪ ಕಾನಟ್ಟಿ, ವಯಸ್ಸು ಮೂವತ್ತೆರಡು, ಕೊಲೆಯಾದ ದುರ್ದೈವಿ. ಸೋದರ ಬಸವರಾಜ್ ಕಾನಟ್ಟಿ ಯೋಧರು ರಜೆ ಮೇಲೆ ಊರಿಗೆ ಬಂದಿದ್ದರು. ತಂದೆ ಪರಪ್ಪ ಕಾನಟ್ಟಿ, ತಾಯಿ ಶಾಂತಾ ಕಾನಟ್ಟಿಯಿಂದ ಕೊಲೆ. ಸಾವಳಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸೆಪ್ಟೆಂಬರ್ ಐದರಂದು ನಡೆದ ಕೃತ್ಯ ತಡವಾಗಿ ಬೆಳಕಿಗೆ ಬಂದಿದೆ. ಸೋದರ, ತಂದೆ ತಾಯಿ ಮೂರು ಆರೋಪಿಗಳನ್ನು ಬಂಧಿಸಿದ ಸಾವಳಗಿ ಪೊಲೀಸರು.